ಈ ಸಲ ಏರೋ ಇಂಡಿಯಾದಲ್ಲಿ ತುಂಬಾ ಜನರು ನೋಡಕ್ ಬಂದಿರೋದು ಅಂತ ಹೇಳಿದ್ರೆ ಅಮೆರಿಕ ಹಾಗೆ ರಷ್ಯಾದ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಬಂತು ಅಂತ ಹೇಳಿ ತುಂಬಾ ಜನಕ್ಕೆ ಅದ್ರ ಬಗ್ಗೆ ಅಂತ ತುಂಬಾ ಕುತೂಹಲ ಇತ್ತು. ಹೇಗಿರುತ್ತಪ್ಪ ಅದು, ಹೇಗೆ ಅನ್ನುವಂಥದ್ದೆಲ್ಲ ತುಂಬಾ ಕುತೂಹಲ ಇತ್ತು. ಅದು ಬಿಟ್ರೆ ತೇಜಸ್ಸು ಮತ್ತೆ ನಮ್ದು ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಅಂದ್ರೆ ನಾಲ್ಕೂವರೆ ಜನರೇಷನ್ ಅಂತ ಹೇಳ್ತಾರೆ, ಆ ಫೈಟರ್ ಜೆಟ್ ಎಲ್ಲ ನೋಡಕ್ಕೆ ತುಂಬಾ ಜನ ಬರ್ತಾ ಇದ್ರು. ಆದ್ರೆ ಮುಂದಿನ ಏರೋ ಇಂಡಿಯಾದಲ್ಲಿ ಆಕಾಶ್ ಮಿಸೈಲ್ ಆಗಿರಬಹುದು, ಆ, ಅಂದ್ರೆ ಇನ್ನೊಂದು ವರ್ಷದಲ್ಲಿ ಒಂದು ವರ್ಷದ ನಂತರ ಆಗುವಂತಹ ಏರೋ ಇಂಡಿಯಾದಲ್ಲಿ ಆಕಾಶ್ ಮಿಸೈಲ್ ನೋಡೋಕೆ ಅಥವಾ ಆ ಒಂದು ಡಿ ಆರ್ ಡಿ ಒದು ಸೆಟಪ್ ಅವರು ಓಪನ್ ಎಕ್ಸಿಬಿಷನ್ ಹಾಕ್ತಾರಲ್ವಾ, ಅದನ್ನ ನೋಡೋಕೆ ತುಂಬಾ ಜನಕ್ಕೆ ತುಂಬಾ ಕುತೂಹಲ ಇರಬಹುದು.
ಮುಂದೆ
ಯಾಕಂತ ಹೇಳಿದ್ರೆ ನಮ್ಮನ್ನ ಕಾಪಾಡಿದಂತಹ ಒಂದು ಆಕಾಶ್ ಮಿಸೈಲ್ ಹೇಗ್ ವರ್ಕ್ ಆಯ್ತು, ಹೇಗಿತ್ತು ನೋಡಕ್ಕೆ ಅನ್ನುವಂಥದ್ದು ತುಂಬಾ ಜನಕ್ಕೆ ಕಣ್ಣಾರೆ ನೋಡ್ಬೇಕು ಅಂತ ಹೇಳಿ ಆಸೆ.
ಮುಂದಿನ ಮುಂದಿನ ಏರೋ ಇಂಡಿಯಾ ಹಾಗೇ ಇರುತ್ತೆ. ನೀವು ನೋಡ್ದಂಗೆ ಅದು ಡ್ರೋನ್ ಮೇಲೆ, ಅನ್ಮ್ಯಾನ್ಡ್ ಏರ್ ವೆಹಿಕಲ್ ಮೇಲೆ, ಆಮೇಲೆ ಮಿಸೈಲ್ ಮೇಲೆ, ರಾಕೆಟ್ ಮೇಲೆ ಫುಲ್. ಬಿಕಾ ಇವಾಗ ನಮ್ಮ ಮಿಸೈಲ್ ಇವಾಗ ಕ್ರೂಸ್ ಮಿಸೈಲ್ ಮಾಡ್ತಾ ಇದ್ವಿ. That is almost like a pilot inside the missile. Cruise missile is so smart, cruise missile ಒಳಗೆ ಪೈಲಟ್ ಕೂತ್ಕೊಂಡಿದ್ದಾನೆ ಅನ್ಬೇಕು ನಿಮಗೆ. ಅಷ್ಟು ಸ್ಟೇಜ್ಗೆ ಸಾಫ್ಟ್ವೇರ್ ಇಂಟಿಗ್ರೇಟ್ ಮಾಡ್ತಿದ್ದೀವಿ. ಅಂದರೆ ಪೈಲಟ್ ಬೇಡ, ಅವನೇ ಮಿಸೈಲೇ ಪೈಲಟ್ ಕೂತ್ಕೊಂಡೆ ಅದು ಯಾ ಹೆಂಗೆ ಹೋಗ್ಬೇಕು, ಎದುರುಗಡೆ ಇರೋದು ನಿಜವಾದ ಶತ್ರುವನ್ನ, ಜಾಗ ಕರೆಕ್ಟಾ, ನಾ ಯಾವ್ದು ಧ್ವಂಸ ಮಾಡಬೇಕಾ ಅದನ್ನೇ ಮಾಡಬೇಕಾ, ಅಥವಾ ಮುಂದಕ್ಕೆ ಹೋಗ್ಬೇಕಾ, ಅಥವಾ ಎಡಗಡೆ ಬಲಗಡೆ ಎರಡಿದೆ, ಎರಡರಲ್ಲಿ ಯಾವ್ದನ್ನ ತೊಗೋಬೇಕು, ಎಲ್ಲ ಅದು the missile will think, analyse and then take decision. ಅಷ್ಟು intelligent is called intelligent missiles ಎಲ್ಲ ಬರ್ತಾ ಇದೆ. ನಮ್ಮ ಮ- ಆಕಾಶದೊಳಗೂ ಸಫಿಷಿಯೆಂಟ್ ಇಂಟೆಲಿಜೆನ್ಸ್ ಇದೆ. ಹೇಳಿದ್ನಲ್ಲ, ಹನ್ನೆರಡು ಟಾರ್ಗೆಟ್ಗೆ ಹನ್ನೆರಡು ಮಿಸೈಲ್ ಮ್ಯಾಚ್ ಮಾಡೋದು ಕಂಪ್ಯೂಟರ್ ನಮ್ಮ ಸಾಫ್ಟ್ವೇರಿಂದ. ಅದೇ ರೀತಿ ಮುಂದೆ ಇನ್ನೂ ಇನ್ನೂ ಪರಿಷ್ಕೃತವಾಗಿ ಬರುತ್ತೆ. ಆದ್ದರಿಂದ ನಾವು ಮುಂದಿನ ಏರೋ ಇಂಡಿಯಾಲಿ ನೀವು ನೋಡ್ಬೇಕಾದ್ರೆ ನೀವು ಆ, the- the- ಖಂಡಿತವಾಗಿ it will be more flooded with all this size of a way missiles of def ನಮಗೆ ಇವಾಗ ಹೇಳಿದ್ರು ಲೇಯರ್ಡ್ ಡಿಫೆನ್ಸ್ ಅಂತ ಹೇಳಿದ್ರು ಮಿನಿಸ್ಟರ್ ಆಫ್ ಡಿಫೆನ್ಸು, ಆಮೇಲೆ ಎಮ್ ಇ ಎ ಅವರು ಏನು ಲೇಯರ್ಡ್, ಒಂದು ಶಾರ್ಟ್ ರೇಂಜ್ ಮಿಸೈಲ್, ನಮ್ಮದು medium range Akash missile, long range S four hundred. S four hundred hundred kilometre ತನಕ ಹೋಗುತ್ತೆ, ನಮ್ಮದು ನಲ್ವತ್ತು, ಅವ್ರದ್ದು ಹದಿನೈದು. ಸೊ ಮೂರು ರೇಂಜ್ ಇದೆ. ಮೂರು ರೇಂಜು ಇದು smallest missile lowest cost, ಇದು medium missile medium cost, S four hundred long missile long cost high cost. ಆ ಥರ ಮಾಡಿದ್ದೀವಿ ಮೂರು. ಅದಕ್ಕೆ ಲೇಯರ್ ಡಿಫೆನ್ಸ್ ಅಂತಾರೆ. ಫಸ್ಟ್ ಲೇಯರ್ ದೂರದ್ದು, ನೆಕ್ಸ್ಟ್ ಲೇಯರ್, ಆಮೇಲೆ ನೆಕ್ಸ್ಟ್ ಲೇಯರ್, ಆ ಥರ ಆ ಥರ ಮಾಡ್ಕೊಂಡಿದ್ದೀವಿ. ಆದ್ದರಿಂದ ನಮ್ಮ ದೇಶ, I think thanks to Kalam, ಅವ್ರು ಮಾಡಿದ ಒಂದು ಮ್ಯಾನೇಜ್ಮೆಂಟ್ ಸಿಸ್ಟಮ್, ಆಮೇಲೆ ಟೆಕ್ನಾಲಜಿ ಸಿಸ್ಟಮ್, ಡೆವಲಪ್ಮೆಂಟ್ ಮೆಕ್ಯಾನಿಸಮ್, ಆಮೇಲೆ ಅದನ್ನು ಟೆಸ್ಟ್ ಮಾಡೋದು ಹೇಗೆ, ground level testing, flight level testing, ಆಮೇಲೆ ರಿಯಲ್ ಫ್ಲೈಟು, ಯೂಸರ್ ಫ್ಲೈಟು, ಎಲ್ಲನೂ ಒಂದು ರೀತಿ ಒಂದು ಒಂಥರ ಟೆಂಪ್ಲೇಟ್ ಥರ ಮಾಡಿಕೊಟ್ರು ಅವರು. ಅದನ್ನು ನಾವು ಫರ್ದರ್ ಮಾಡ್ಕೊಂಡಿದ್ವಿ, ಇಂಪ್ರೂವ್ ಮಾಡ್ಕೊಂಡಿದ್ವಿ. But he gave the first, ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅದನ್ನು ಕಲ್ತ್ಕೊಂಡ್ವಿ, ಹಾಗೆ ಮುಂದುವರಿಸ್ತಾ ಇದ್ದೀವಿ. ಅಂದರೆ ನಮ್ಮ ದೇಶಕ್ಕೆ ಇನ್ನೂ ಮುಂದೆ ಇನ್ನೂ ಮುಂದುವರಿಯುತ್ತೆ. ಮುಂದಿನ ಜನಾಂಗ ಏನು ಬರುತ್ತೆ ಅಂತ ಇವಾಗ This young generation is so smart. ನಾವೆಲ್ಲ ಅಷ್ಟು ಸ್ಮಾರ್ಟಾಗಿರಲಿಲ್ಲ ಆ ಕಾಲದಲ್ಲಿ, ಆ ವಯಸ್ಸಲ್ಲಿ. I was not that smart, but today for the same age they are very smart and they are very network, they are very ambitious. We are not ambitious. ನಮ್ಗೇನಪ್ಪ ಒಂದು ಡಿಗ್ರಿ ಬಂತು, ಒಂದು ಪಿ ಡಬ್ಲ್ಯೂ ಡಿ ಕೆಲಸ ಸಿಕ್ಕರೆ ಸಾಕು ಅನ್ನೋರು. ಇವಾಗೆಲ್ಲ ಇಲ್ಲ. No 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 I want to start my own company. ಯಾರನ್ನ ಕೇಳಿ ಏನಪ್ಪ ಮಾಡ್ತಿ? ಸರ್, ನಾನು ಒಂದು ಕಂಪ್ನಿ ಮಾಡಬೇಕು ಸರ್ ಅಂತಾರೆ. ಯಾರು? I want to look for a job. I want a job, I want my own company. ಆ ಥರ ಒಂದು ಒಂದು ಆ್ಯಟಿಟ್ಯೂಡ್ ಬಂದ್ಬಿಟ್ಟಿದೆ ಹುಡುಗರಲ್ಲಿ, ಹುಡುಗಿರಲ್ಲಿ. ಎಷ್ಟೋ ಜನ I want to be independent. ಆದ್ದರಿಂದ ದೇಶಕ್ಕೆ ಡೆಫಿನೆಟ್ಲಿ ಮುಂದಕ್ಕೆ ಹೋಗುತ್ತೆ, ಮೇಲಕ್ಕೆ ಹೋಗುತ್ತೆ. ಇದೊಂದು ಗುಡ್ ಎಕ್ಸಾಂಪಲ್ ನಾವು ತೋರಿಸ್ತಾ ಇರೋದು, ಒಂದು ಚಿಕ್ಕ ಎಕ್ಸಾಂಪಲ್ ನಮ್ಮ ದೇಶದಲ್ಲಿ ಯಾವ ರೀತಿ ಮುಂದಕ್ಕೆ ಹೋಗ್ತಾ ಇದೆ, ಯಾವ ರೀತಿ ನಮ್ಮ ಎಕಾನಮಿ ಇಂಪ್ರೂವ್ ಆಗುತ್ತೆ, ಟೆಕ್ನಾಲಜಿ ಇಂಪ್ರೂವ್ ಆಗುತ್ತೆ, you young people how they take better and better responsibilities ಅಂತ ಬರುತ್ತೆ ನಿಮಗೆ. I mean, it's a good sign. And Atmanirbharata will be definitely, we will not depend on any country for anything, totally free from all imports, it will happen.
ಇನ್ನು ಎಸ್ ಫೋರ್ ಹಂಡ್ರೆಡ್ ಈ ಹಿಂದೆ ನಮ್ಗೆ ಫಸ್ಟ್ ನಮ್ಮನ್ನ ಇಡೀ ಭಾರತವನ್ನ ಕಾಪಾಡಿದ್ದು ಅಂತ ಅಂದ್ರೆ ಭಾರತದ ಸುದರ್ಶನ ಚಕ್ರ ಅಂತ ಹೇಳಿ ಹೇಳ್ತೀವಿ ಎಸ್ ಫೋರ್ ಹಂಡ್ರೆಡ್. ನಂತರದಲ್ಲಿ ಆಕಾಶ್ ಮಿಸೈಲ್ ಒಂದು ರೀತಿಯಲ್ಲಿ ಬ್ರಹ್ಮಾಸ್ತ್ರ ಅಂತಾನೆ ಹೇಳ್ಬಹುದು. ಈ ಎರಡೂ ಟೆಕ್ನಾಲಜಿಗಳನ್ನ ಆ ಜನಸಾಮಾನ್ಯರಿಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳೋದಾದ್ರೆ ಹೇಗೆ?
ಇವಾಗ course S four hundred first time use ಆಗ್ತಿರೋದು, ಇದುವರೆಗೆ ಅವ್ರು ಯೂಸ್ ಮಾಡೇ ಇಲ್ಲ, ಫಸ್ಟ್ ಟೈಮ್ ಯೂಸ್ ಮಾಡ್ತಾರೆ. ಅದಕ್ಕಿಂತ ಅದು ಹೆಂಗಾಗುತ್ತೆ ಅಂತ ನಿಜ ಗೊತ್ತಾಗುತ್ತೆ. ಆದರೆ ಇವಾಗ S four hundred long range ಹೇಳ್ದಂಗೆ ಅದಕ್ಕೆ ಪ್ರೊಪಲ್ಷನ್ ಇದೆ. ನಮ್ಮದು ನಾವು ಹೇಳಿದ್ನಲ್ಲ, ಅದಕ್ಕೆ ರ್ಯಾಮ್ ಜೆಟ್ ಅಂತೀವಿ. ಈ ಪ್ರೊಪಲ್ಷನ್ನು ರ್ಯಾಮ್ ಜೆಟ್ ಅಂದರೆ ಕಂಟಿನ್ಯೂಸೇ ಪ್ರೊಪಲ್ಷನ್ ಬರ್ತಾ ಇರುತ್ತೆ, ಹಾರ್ತಾ ಇರುತ್ತೆ, ಸ್ಪೀಡ್ ಮೇಂಟೈನ್ ಆಗ್ತಾ ಇರುತ್ತೆ. ಬರೀ ಎಸ್ ಫೋರ್ ಹಂಡ್ರೆಡ್ ಆ ಥರ ಇಲ್ಲ, ಬೂಸ್ಟ್ ಆಗುತ್ತೆ, ಆಮೇಲೆ ಕೋಸ್ಟ್ ಆಗುತ್ತೆ. ಕೋಸ್ಟ್ ಆದಮೇಲೆ you want again again you have to start the engine for rocket again, ಆ ಥರ ಇದೆ. ನಮ್ಮದು ಆಗಲ್ಲ, ಮೊದಲಿಂದ ಕೊನೆ ತನಕ ಒಂದು ಇಂಜಿನ್ ಥರ ವರ್ಕ್ ಆಗ್ತಲೇ ಇರುತ್ತೆ. ನಮ್ಮದು shorter range, we can do twenty seconds flight ಇದೆ, ಟ್ವೆಂಟಿ ಸೆಕೆಂಡ್ ತನಕ ವರ್ಕ್ ಆಗುತ್ತೆ. ಅವ್ರದ್ದು ಹಂಗಲ್ಲ, ಹತ್ತು ಸೆಕೆಂಡ್ ಹೋಗುತ್ತೆ, ಆಮೇಲೆ ಕೋಸ್ಟ್ ಆಗುತ್ತೆ. ಆ ರೀತಿ ಮಾಡ್ಕೊಂಡಿದ್ದಾರೆ. ಆಮೇಲೆ ನಮ್ಮದು we have done a very intelligent and cost effective way of killing the target. ಅದು ನಮ್ಮ ಪೇಟೆಂಟು, ನಮ್ಮದೇ ಪೇಟೆಂಟು. ಅದು killing the target with lowest cost, smallest size missile with very high kill probability ಅಂತಾರೆ. ಕಿಲ್ ಪ್ರಾಬಬಿಲಿಟಿ ಹೆಂಗೆ ಮಾಡೋದು ಅಂದ್ಬಿಟ್ಟು ನಾವೊಂದು ಒಂಥರ ಒಂಥರ ಪೇಟೆಂಟ್ ಅಂತ ಅಂದ್ಕೊಳ್ಳಿ, ಆ ರೀತಿ ಮಾಡಿದ್ವಿ. ಅವ್ರದ್ದು ಬೇರೆ ರೀತಿ. ಯಾವ್ದು ಎಸ್ ಫೋರ್ ಹಂಡ್ರೆಡು ಬಿಗ್, ದೊಡ್ಡ diameter, big missile, very heavy missile and big warhead ಎಲ್ಲ ದೊಡ್ಡದಾಗಿದೆ. ಅದು ಬೇರೆ ಕ್ಲಾಸ್. ದುಡ್ಡು ಅಷ್ಟೇ ವಿಪರೀತ ಕಾಸ್ಟ್ಲಿ ಆಗುತ್ತೆ. ನಮ್ಮದು low cost, made in India, low development, low cost of the piece, ಅದು Saleable cost and maintenance almost ನಾವೇ ಮಾಡ್ಕೊತೀವಿ. ಆದ್ದರಿಂದ ಇದು ಬೇರೆ ಇದು. ಸೊ ಎಸ್ ಫೋರ್ ಹಂಡ್ರೆಡ್ಡು ಒಂದು ರೀತೀಲಿ ನೀವು ಹೇಳ್ತಿರಲ್ಲ, ಎಸ್ ಫೋರ್ ಹಂಡ್ರೆಡ್ ಒಂಥರ ರೋಲ್ಸ್ ರಾಯ್ಸು, ಇದು ನಮ್ಮ ಅಂಬಾಸಡರ್ ಥರ. ನಮ್ಮ ದೇಶದ್ದು ನಮ್ಮದು ಲೋ ಕಾಸ್ಟ್ ಬಂದ್ಬಿಡುತ್ತೆ. ಅವ್ನು ಎಸ್ ರೋಲ್ಸ್ ರಾಯ್ಸ್ ತೊಗೊಂಡ್ರೆ you have to pay more, maintenance is more, go longer range, I agree, but it's a different class. ಆದ್ದರಿಂದ ಆ ರೀತಿ ಕಂಪ್ಯಾರಿಸನ್. ನಮ್ಮದು ಮೀಡಿಯಮ್ ರೇಂಜ್, ಅವ್ರದ್ದು ಲಾಂಗ್ ರೇಂಜ್. ನಮ್ಮದು ಲೋ ಕಾಸ್ಟ್ ಲೋ ವೆಯ್ಟ್, ಅವ್ರದ್ದು ಹೈ ಕಾಸ್ಟ್ ಹೈ ವೆಯ್ಟ್, ಆ ಥರ.